ಆತ್ಮೀಯರೇ ನಮಸ್ಕಾರ, ಹೇಗಿದ್ದೀರಿ? ಕಡೆಗೂ ಕೋಲಾರ ಲೋಕಸಭಾ ಕ್ಷೇತ್ರಕ್ಕೆ ಕಾಂಗ್ರೆಸ್ ಅಭ್ಯರ್ಥಿ ಅಂತಿಮಗೊಂಡಿದೆ. ಗೌತಮ್ ಕೆ ವಿ ಹೊಸ ಮುಖ, ಕಡೆಗೂ ಹೊಸ ಮುಖಕ್ಕೆ ಮಣೆ ಹಾಕಬೇಕಾಯ್ತು. ಎರಡೂ ಬಣಕ್ಕೂ ಕೂಡ ತಿರಸ್ಕಾರ ಮಾಡಿ, ಅವರ ಅಭ್ಯರ್ಥಿಗಳನ್ನ ತಿರಸ್ಕಾರ ಮಾಡಿ ಹೊಸ ಮುಖ ಗೌತಮ್ ಕೆ ವಿ ಅವರಿಗೆ ಅವಕಾಶ ಕೊಟ್ಟಿದ್ದಾರೆ. ಯಾರು ಈ ಗೌತಮ್ ಕೆ ವಿ? ಎಸ್, ನಾನು ಕಂಪ್ಲೀಟ್ ಡೀಟೇಲ್ಸ್ ಕೊಡ್ತೀನಿ. ಗೌತಮ್ ಕೆ ವಿ ಕೋಲಾರದವರಲ್ಲ, ಅದೇ ಕಾರಣಕ್ಕಾಗಿ ಅವರಿಗೆ ಈಗ ಟಿಕೆಟನ್ನು ಫೈನಲ್ ಮಾಡಿದ್ದಾರೆ. ಅವರು ಕೆ ಎಚ್ ಮುನಿಯಪ್ಪನವ್ರ ಬಣವೂ ಅಲ್ಲ, ರಮೇಶ್ ಕುಮಾರ್ ಅವರ ಬಣವೂ ಅಲ್ಲ. ಅವರಿಬ್ಬರ ಬಣದಿಂದ ಯಾರ್ಯಾರ ಹೆಸರನ್ನ ಶಿಫಾರಸು ಮಾಡಿದ್ರೋ ಅದನ್ನು ಪರಿಗಣನೆಗೆ ತೆಗೆದುಕೊಂಡಿಲ್ಲ, ತಿರಸ್ಕಾರ ಮಾಡಲಾಗಿದೆ. ಈ ಜಿದ್ದಾಜಿದ್ದಿಯ ನಡುವೆ ಅಂತಿಮವಾಗಿ ಮೂರು ಹೆಸರು ಫೈನಲ್ ಆಗಿತ್ತು. ಅದರಲ್ಲಿ ಗೌತಮ್ ಅವರಿಗೆ ಟಿಕೆಟನ್ನು ಫೈನಲ್ ಮಾಡಿದ್ದಾರೆ. ಯಾರು ಈ ಗೌತಮ್? ನೋಡಿ, ಗೌತಮ್ ಬೆಂಗಳೂರಿನವರು, ಬೆಂಗಳೂರು ಕೇಂದ್ರ ಜಿಲ್ಲಾ ಕಾಂಗ್ರೆಸ್ ಅದರ ಅಧ್ಯಕ್ಷರು ವಿಜಯ್ ಕುಮಾರ್ ಅಂತ ಅವರ ಪುತ್ರ ಗೌತಮ್. ಗೌತಮ್ ಕೂಡ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿ ಗೊತ್ತಿದೆ. ಅವರು ಸಿ ವಿ ರಾಮನ್ ನಗರ ವಾರ್ಡ್ನಿಂದ ಬಿ ಬಿ ಎಂ ಪಿ ಎಲೆಕ್ಷನ್ಗೆ ಸ್ಪರ್ಧೆ ಮಾಡಿ ಸೋತಿದ್ರು. ಬಿ ಬಿ ಎಂ ಪಿ ಎಲೆಕ್ಷನ್ನೇ ಸೋತಿದ್ರು ಅವರು. ಅವ್ರ ತಂದೆ ವಿಜಯ್ ಕುಮಾರ್ ಅವರು ಸಿ ವಿ ರಾಮನ್ ನಗರ ವಿಧಾನಸಭಾ ಕ್ಷೇತ್ರದಿಂದ ಎಮ್ ಎಲ್ ಎ ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡಿ ಅವರು ಸೋತಿದ್ರು. ಸೊ ಹೀಗಾಗಿ ಸೋಲುಗಳ ಸುಳಿಯಲ್ಲಿ ಸಿಲುಕಿದ್ದವರು ವಿಜಯ್ ಕುಮಾರ್ ಹಾಗೂ ಕೆ ವಿ ಗೌತಮ್. ಈಗ ಅನಿರೀಕ್ಷಿತ ರೀತಿಯಲ್ಲಿ ಅವರು ಯಾವುದೇ ನಿರೀಕ್ಷೆ ಇಟ್ಕೊಂಡಿರಲಿಲ್ಲ, ತಮಗೆ ಆಗ್ಬೋದು ಅನ್ನುವಂಥ ನಿರೀಕ್ಷೆಯೇ ಇರಲಿಲ್ಲ. ಯಾಕಂದರೆ ಕೋಲಾರದ ಬಣ ರಾಜಕಾರಣ ಎಲ್ರಿಗೂ ಕೂಡ ಗೊತ್ತಿದೆ. ಹೀಗಿರುವಾಗ ಹೇಗೆ ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ? ಹೀಗಾಗಿ ಅವ್ರು ಯಾವುದೇ ನಿರೀಕ್ಷೆಯಲ್ಲಿರಲಿಲ್ಲ. ಅನಿರೀಕ್ಷಿತ ರೀತಿಯಲ್ಲಿ ಬಯಸದೇ ಬಂದ ಭಾಗ್ಯ ಅನ್ನುವ ರೀತಿಯಲ್ಲಿ ಅವರಿಗೆ ಟಿಕೆಟ್ ಫೈನಲ್ ಆಗಿದೆ. ಕೆ ವಿ ಗೌತಮ್ ಅವರ ತಂದೆಯವರು ಕಳೆದ ಎರಡು ಮೂರು ದಶಕದಿಂದ ಕಾಂಗ್ರೆಸ್ ಸಂಘಟನೆಯಲ್ಲಿ ತೊಡ್ಕೊಂಡಿರೋರು. ಕೆ ವಿ ಗೌತಮ್ಗೆ ಮಣೆ ಹಾಕ್ಲಿಕ್ಕೆ ಕಾರಣ ಏನು ಅಂದರೆ, ಒಂದು ಕೋಲಾರದಿಂದ ಹೊರಗಿನವರು, ಎರಡೂ ಬಣಕ್ಕೂ ಸೇರಿದವರಲ್ಲ, ಅದೆಲ್ಲಕ್ಕಿಂತ ಮುಖ್ಯವಾಗಿ ದಲಿತ ಎಡಗೈ ಸಮುದಾಯಕ್ಕೆ ಸೇರಿದವರು. ಕಾಂಗ್ರೆಸ್ ಹೈಕಮಾಂಡ್, ಸಿದ್ದರಾಮಯ್ಯನವರು ಪ್ರತಿಯೊಬ್ಬರು ಕೂಡ ಹುಡುಕ್ತಾ ಇದ್ದಿದ್ದೇ ದಲಿತ ಎಡಗೈ ಅವ್ರಿಗೆ ಕೊಡಬೇಕು ಅಂತ. ಅದೇ ಕಾರಣಕ್ಕಾಗಿ ಡಾಕ್ಟರ್ ಎಲ್ ಹನುಮಂತಯ್ಯ, ಅದೇ ಕಾರಣಕ್ಕಾಗಿ ಕೆ ಎಚ್ ಮುನಿಯಪ್ಪ, ಇವರೆಲ್ಲರ ಹೆಸರು ಬಂದಿದ್ದು ಅದೇ ಕಾರಣಕ್ಕಾಗಿಯೇ. ಅಂತಿಮವಾಗಿ ಮೂರು ಹೆಸರು ಫೈನಲ್ ಮಾಡಿದ್ರಲ್ಲ, ಒಂದು ಎಸ್ ಎಂ ಮುನಿಯಪ್ಪ ಅಂತ ಚಿಕ್ಕಬಳ್ಳಾಪುರದ ಮಾಜಿ ಶಾಸಕರು, ಮತ್ತೊಂದು ನಾರಾಯಣ ಸ್ವಾಮಿ, ಅವರು ಜೆ ಡಿ ಎಸ್ ಇಲ್ಲಿದ್ದಾರೆ, ಈಗಲೂ ಜೆ ಡಿ ಎಸ್ ಇಲ್ಲಿದ್ದಾರೆ ಅವರು. ಡಿ ಕೆ ಶಿವಕುಮಾರ್ ಅವರ ಆಪ್ತರು, ಗಾಂಧಿನಗರ ವಿಧಾನಸಭಾ ಕ್ಷೇತ್ರದಿಂದ ಚುನಾವಣೆಗೆ ಸ್ಪರ್ಧೆ ಮಾಡಿ ಸೋತಿದ್ರು ಜೆ ಡಿ ಎಸ್ ಇಂದ. ಅವ್ರ ಹೆಸರನ್ನು ಕೂಡ ಕಳಿಸಿದ್ದಾರೆ ಲಿಸ್ಟಲ್ಲಿ, ಅವರಿನ್ನೂ ಕಾಂಗ್ರೆಸ್ಸಿಗೆ ಸೇರ್ಬೇಕಷ್ಟೇ. ಹಾಗೂ ಈ ಕೆ ವಿ ಗೌತಮ್ ಯುವಕರಿಗೆ ಕೊಡಬೇಕು, ಹೊಸ ಮುಖಕ್ಕೆ ಕೊಡಬೇಕು, ಕೋಲಾರದಿಂದ ಹೊರಗಿನವ್ರಿಗೆ ಕೊಡಬೇಕು, ಎರಡೂ ಬಣದವರು ಅಲ್ಲದವ್ರಿಗೆ ಕೊಡಬೇಕು. ಈ ಎಲ್ಲ ಮಾನದಂಡದ ಅಡಿಯಲ್ಲಿ ಗೌತಮ್ ಕುಮಾರ್ ಹೆಸರು ಬರೋದ್ರಿಂದ ಸಹಜವಾಗಿ ಅವರ ಹೆಸರನ್ನು ಅಂತಿಮಗೊಳಿಸಲಾಗಿದೆ. ಹೊಸ ಮುಖ ಏನಾದರೂ ಕ್ರಾಂತಿಯನ್ನ ಕೋಲಾರದಲ್ಲಿ ಮಾಡಬಹುದಾ ಅಂಥದ್ದೊಂದು ಅವಕಾಶ ಇದೆ ಅಂತ ನಿಮಗೆ ಅನ್ಸುತ್ತಾ? ನಿಮ್ಮ ಪ್ರಕಾರ ಗೌತಮ್ ಪೈಪೋಟಿ ಕೊಡಬಲ್ಲರೇ? ಅದರಲ್ಲೂ ಕೂಡ ಜೆ ಡಿ ಎಸ್ ಹಾಗೂ ಬಿ ಜೆ ಪಿ ಒಗ್ಗೂಡಿ ಈ ಬಾರಿ ಚುನಾವಣೆಯನ್ನು ಎದುರಿಸ್ತಾ ಇದೆ. ಕೋಲಾರದಲ್ಲಿ ಜೆ ಡಿ ಎಸ್ಗೆ ತನ್ನದೇ ಆದ ನೆಲೆ ಇದೆ. ಹೀಗಿರುವಾಗ ಗೌತಮ್ ಅಂತಹ ಪ್ರಬಲ ಅಭ್ಯರ್ಥಿ ಅಂತ ನಿಮಗೆ ಅನ್ಸುತ್ತಾ? ಯಾರಿಗೆ ಟಿಕೆಟ್ ಕೊಡಬೇಕಿತ್ತು ನಿಮ್ಮ ಪ್ರಕಾರ? ಕೋಲಾರ ಲೋಕಸಭಾ ಕ್ಷೇತ್ರದ ಕಾಂಗ್ರೆಸ್ ಕ್ಯಾಂಡಿಡೇಟ್ ಯಾರಾಗಬೇಕಿತ್ತು? ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ.